ಸರ್ವೋಚ್ಚ ನ್ಯಾಯಾಲಯ ಏನು ಕೊಟ್ಟಿದೆಯೋ ಆದೇಶನ ಅದನ್ನು ಪಾಲಿಸಬೇಕಾದ್ದು, ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಕಂಟ್ರಾಕ್ಟ್ರಿಗೆ ಇವತ್ತಿನ ದಿನ ಎಫರ್ಟ್ ಏನಾಗಿದೆ, ಏನು ಆಗ್ತಾ ಇದೆ ಅಂತ ಅರಿವಾಗಿದೆ. ಎಲ್ಲ ಸದಸ್ಯರುಗಳು ಇದ್ರ ಬಗ್ಗೆ ಎದ್ರೆ ಮಾತ್ರ ಇದಕ್ಕೆ ಒಂದು ಒಳ್ಳೆಯ ಒಂದು ಇದು ಬರುತ್ತೆ. ಇಲ್ಲ ಈ ಹೇಗೆ ನಾವೆಲ್ಲ ಬೀದಿ ಪಾಲಾಗಿದ್ದೀವೋ ಅದೇ ಥರ ಆಗಬೇಕಾಗತ್ತೆ. ಇದು ಶಾಶ್ವತವಾಗಿ ಆಗುತ್ತೆ. ನಮ್ಮ ಸರ್ಕಾರನೂ ಕೂಡ ಕೈ ಚೆಲ್ಲಿದೆ. ಇಂಡಿಯನ್ ಎಲೆಕ್ಟ್ರಿಸಿಟಿ ಆ್ಯಕ್ಟು ಇದನ್ನು ಮನವರಿಕೆ ಮಾಡಬೇಕು ಯಾರಿಗೆ? ರಾಷ್ಟ್ರಪತಿಗಳಿಗೆ. ಸರ್, ಅದ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಹೊರಡಿಸಿದೆ. ಆ ಆದೇಶದ ದಿನಾಂಕ ಬಂದು ಅಪೀಲ್ ಡೇಟು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು, ಅಂದರೆ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ಕಳೆದ ವರ್ಷ ಹನ್ನೆರಡನೇ ತಿಂಗಳಲ್ಲಿ ಒಂದು ಆದೇಶ ಹೊರಡಿಸಿದೆ. ಏನು ಅಂತಂದರೆ ನಮ್ಮ ಕರ್ನಾಟಕದ ಇಡೀ ದೇಶದಲ್ಲಾಗ್ಬೋದು, ಎಲ್ಲ ಕೇರಳ ಆಗ್ಬೋದು, ಆಂಧ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು, ಇಡೀ ದೇಶಕ್ಕೆ ಇದೊಂದು ರೂಲ್ ತಂದಿದ್ದಾರೆ. ಏನು ಅಂತಂದರೆ ಅನಧಿಕೃತ ಬಡಾವಣೆ ಅಂದರೆ ಅದೇ ಅನಧಿಕೃತ ಬಡಾವಣೆಯಲ್ಲಿ ಆಗ್ಬೋದು ಅಥವಾ ಅನಧಿಕೃತವಾಗಿ ಕಟ್ಟಡ ಕಟ್ಟೋ ಅಂಥದ್ದಾಗ್ಬೋದು. ಸೊ ಇವಕ್ಕೆಲ್ಲ ಪವರ್ ಸಪ್ಲೈ ಮೂಲಭೂತ ಸೌಕರ್ಯ ಕೊಡಬೇಡಿ ಅಂತೇಳಿ ಒಂದು ಆದೇಶನ ನಿರ್ದೇಶನ ಕೊಟ್ಟಿದೆ. ಸರ್ವೋಚ್ಚ ನ್ಯಾಯಾಲಯ ಏನು ಕೊಟ್ಟಿದೆಯೋ ಆದೇಶನ ಅದನ್ನು ಪಾಲಿಸಬೇಕಾದ್ದು, ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯ ಆಗಿರುತ್ತೆ, ಇಡೀ ದೇಶದ ಕರ್ತವ್ಯ ಆಗಿರುತ್ತೆ. ಎಲ್ಲ ಪ್ರಾಧಿಕಾರಗಳು ಇದನ್ನು ಪಾಲನೆ ಮಾಡಲೇಬೇಕು. ಹಾಗಾಗಿ ಇದರಲ್ಲಿ ಫೇಲ್ಯೂರ್ ಆಗಿದೆ. ಏನು ಅಂತಂದರೆ ನಮ್ಮ cescom ಇಲಾಖೆ ಆಗ್ಬೋದು, ಅನೇಕ ಪ್ರಾಧಿಕಾರಗಳಾಗ್ಬೋದು, ಇದು ಯಾವುದನ್ನು ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಅವನು ಓ ಸಿ ಓ ಸಿ ತಗೊಂಡು ನೀವು ಮಾಡಿ ಅಂತ ಹೇಳಿದ್ದಾರೆ. ಅಲ್ಲೇನಾಗ್ತಾ ಇದೆ, ಟೆನ್ ಪರ್ಸೆಂಟ್ ವೈಲೇಷನ್ ಕಟ್ಟೋ ಅಂಥ ಕನ್ಸ್ಟ್ರಕ್ಷನ್ ಯಾವುದೂ ಇಲ್ಲ. ಅದು ಫಿಫ್ಟಿ ಪರ್ಸೆಂಟ್ ಆಗ್ಬೋದು, ಸಿಕ್ಸ್ಟಿ ಪರ್ಸೆಂಟ್ ಆಗ್ಬೋದು, ಈ ಥರ ಎಲ್ಲ ಸಮಸ್ಯೆಗಳಿದೆ. ಹಾಗಾಗಿ cescom ಇಲಾಖೆ ಇದಕ್ಕೆ ಸಂಪರ್ಕ, ವಿದ್ಯುತ್ ಸಂಪರ್ಕ ಕೊಡೋಕ್ಕಾಗಲಿ ಅಥವಾ ವಾಟರ್ ಸಪ್ಲೈ ನೀರು ಕೊಡೋಕ್ಕಾಗಲಿ ಇದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಆ ಥರ ಆಗಿದೆ ಈ ಪರಿಸ್ಥಿತಿಲಿ. ಸೊ ಇದಕ್ಕೆ ಮುಂದುವರಿಸ್ಬೇಕು ಅಂದಾಗ ಏನು ಮಾಡಬೇಕು ಅಂತ ನಮಗೂ ತೋಚುತ್ತಾ ಇಲ್ಲ. ಹಾಗಾಗಿ ಇಲ್ಲಿವರೆಗೂ ಹನ್ನೆರಡನೇ ತಿಂಗಳಲ್ಲಾಗಿರೋದು ಈಗ ಆರನೇ ತಿಂಗಳು ಬರ್ತು ಬಂತು ಇವತ್ತಿಗೆ. ಆರನೇ ತಿಂಗಳಾದ್ರೂ ಕೂಡ ಇದಕ್ಕೆ ಯಾರೂ ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ಸರ್ಕಾರನೂ ಕೂಡ ಕೈ ಚೆಲ್ಲಿದೆ. ಕೈ ಚೆಲ್ಲಿ ಇಲ್ಲೇನು ಅಂದರೆ ಸಭೆ ನಡೆಸ್ತಾರೆ ವಿಧಾನಸಭೆಯಲ್ಲಿ. ಸೊ ಇದೆಲ್ಲ ಮಾಡಿ ಇದೆಲ್ಲ ಒಂದು ಒಂದು ಇದಕ್ಕೆ ತರುವಾಗ ಇದು ಸಮಯಾವಕಾಶಗಳು ಬೇಕಾಗುತ್ತೆ. ಅಂದರೆ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಆರು ತಿಂಗಳು ಆಗ್ಬೋದು. ಸೊ ಇಂಥ ಸನ್ನಿವೇಶ ಇದೆ. ಏನು ಅಂದರೆ ಕಂಟ್ರಾಕ್ಟ್ರಿಗೆ ಇವತ್ತಿನ ದಿನ ಎಫರ್ಟ್ ಏನಾಗಿದೆ, ಏನು ಆಗ್ತಾ ಇದೆ ಅಂತ ಅರಿವಾಗಿದೆ. ಇನ್ನು ಮುಂದಕ್ಕಾದ್ರು ಸರಿ ಮಾಡ್ಕೊಳ್ಳೋ ಪ್ರಯತ್ನಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ವೈಯಕ್ತಿಕವಾಗಿ ನಾನು ಒಬ್ಬ ಗುತ್ತಿಗೆದಾರನೇ. ಸೊ ಹಾಗೆ K P C C state secretary ಆಗಿರೋದ್ರಿಂದ ನಮ್ಮ ಮಾನ್ಯ ಸುಪ್ರೀಂ ಕೋರ್ಟು ಏನು ಆದೇಶ ಹೊರಡಿಸಿದೆಯೋ ಇದನ್ನು ಪರಿಪಾಲನೆ ಮಾಡಲೇಬೇಕು ಎಲ್ರೂ. ಅದು ಗೊತ್ತಿರೋ ಸತ್ಯನೇ ಎಲ್ರಿಗೂ. ಇದನ್ನ ಏನಾದ್ರು ತಿದ್ದುಪಡಿ ಮಾಡೋ ಪ್ರಯತ್ನ ಮಾಡಿದ್ರೆ ಇದು ರಾಷ್ಟ್ರಪತಿಗಳೇ ಮಾಡಬೇಕು. ಹಾಗಾಗಿ ನಮ್ಮ ದೇಶದ ರಾಷ್ಟ್ರಪತಿಗಳು, ಮಾನ್ಯ ರಾಷ್ಟ್ರಪತಿಗಳಿಗೆ ನಾನು ಮನವಿ ಸಲ್ಲಿಸ್ತಾ ಇದ್ದೀನಿ. ಇದು ನಾನು ಮನವಿ ಸಲ್ಲಿಸಿದ ತಕ್ಷಣವೇ ಇದು ಎಫರ್ಟ್ ಆಗ್ಬಿಡಲ್ಲ. ಎಲ್ಲರೂ ಸೇರಿ ಒಂದು ಸಭೆ ಸೇರಿ ರಾಷ್ಟ್ರಪತಿಗಳಿಗೆ ನಾವೇನು ಮನವರಿಕೆ ಮಾಡಿ ಅವರಿಗೆ ಮನವಿ ಕೊಡಬೇಕು, ಅದನ್ನು ಕೊಟ್ಟರೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ದಯಮಾಡಿ ಗ್ರಾಹಕರು ಸಂಪೂರ್ಣ ಬೆಂಬಲ ಕೊಟ್ಟು ಇದಕ್ಕೇನು ಮಾಡಬೇಕು ಎಲ್ಲ ಸೇರಿ ಮುಂದುವರೆದ್ರೆ ಒಂದು ನೆಲೆ ಕಾಣ್ಬೋದು. ಇಲ್ವಾ ತುಂಬ ತೊಂದರೆ ಅನುಭವಿಸ್ಬೇಕಾಗುತ್ತೆ. ನಾನು ಇಡೀ ಗುತ್ತಿಗೆದಾರರು ಸಮುದಾಯಕ್ಕೆ ಹೇಳ್ತೀನಿ, ನಿಮ್ಮ ನೋವು ಇವತ್ತು ನನಗೆ ಕಾಣಿಸುತ್ತೆ. ಆದರೂ ನಾವು ಕೈಲಿ ಆಗದವ್ರ ಥರ ಸುಮ್ಮನೆ ಕೂತಿದ್ದು ಇಲ್ಲಿವರೆಗೂ, ಯಾರೂ ಏನೂ ಮಾಡೋಕ್ಕಾಗಲಿಲ್ಲ. ಈಗಾರು ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರಗಳು, ಬೆಂಬಲಗಳು ನನಗೆ ಸಿಕ್ಕಿದ್ರೆ ನಾನು ಇನ್ನು ಮುಂದಕ್ಕೆ ಸುಪ್ರೀಂ ಕೋರ್ಟ್ ಆದೇಶನ ರಾಷ್ಟ್ರಪತಿವರೆಗೂ ನಾನು ತೊಗೊಂಡೋಗ್ಬೇಕು. ನಮ್ಮ ಸರ್ಕಾರದ ವತಿಯಿಂದ ನಾನು ವೈಯಕ್ತಿಕವಾಗಿ ತೊಗೊಂಡೋಗ್ತೀನಿ. ತೊಗೊಂಡೋಗಿ ರಾಷ್ಟ್ರಪತಿ ಮುಂದೆ ಇಟ್ಟು ಏನಾದರೂ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋ ಪ್ರಯತ್ನ ಪಡ್ತೀನಿ. ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೀನಿ. ಕೆ ಆರ್ ಸಿ ನಿಯಮ ಏನಿದೆಯೋ ಅದು ಕೆ ಆರ್ ಸಿ ನೋಡ್ತಾ ಇದೆ. ಕೆ ಆರ್ ಸಿ ಸಮಸ್ಯೆ ಬಗೆಹರಿಸ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಈ ಇಂಡಿಯನ್ ಎಲೆಕ್ಟ್ರಿಸಿಟಿ ಆ್ಯಕ್ಟ್ ನೋಡಿದಾಗ ಪ್ರತಿಯೊಬ್ಬ ನಾಗರಿಕನಿಗೂ ಮೂಲಭೂತ ಸೌಕರ್ಯ ಕೊಡಲೇಬೇಕು ಅಂತ ಕಾನೂನಿದೆ. ಇದನ್ನು ಇಂಡಿಯನ್ ಎಲೆಕ್ಟ್ರಿಸಿಟಿ ಆ್ಯಕ್ಟು ಇದನ್ನು ಮನವರಿಕೆ ಮಾಡಬೇಕು. ಯಾರಿಗೆ? ರಾಷ್ಟ್ರಪತಿಗಳಿಗೆ, ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಂಡಾಗ, ಆ ಮನವರಿಕೆ ಆದಾಗ ಅವ್ರು ಖಂಡಿತವಾಗ್ಲೂ ಇದಕ್ಕೇನಾದರೂ ಒಳ್ಳೇದು ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸು, ವಿಶ್ವಾಸ ನನಗಿದೆ. ಇದನ್ನು ಮನವರಿಕೆ ಮಾಡಿಕೊಡೋರು ಯಾರು ಅನ್ನೋದು ಪ್ರಶ್ನೆ. ಆದ್ದರಿಂದ ನಾನು ಮನವಿ ಸಲ್ಲಿಸ್ತಾ ಇರೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತ ನನ್ನ ಒಂದು ನಂಬಿಕೆ ಇದೆ. ಇದಕ್ಕೆ ಗ್ರಾಹಕರು ಕೈ ಜೋಡಿಸ್ಬೇಕು, ಹಾಗೆ ನಮ್ಮ ಗುತ್ತಿಗೆದಾರರುಗಳು, ಎಲ್ಲ ಸದಸ್ಯರುಗಳು, ರಾಜ್ಯದಲ್ಲಿ ಎಷ್ಟು ಜನ ಇದ್ದೀರೋ ಎಲ್ಲ ಸದಸ್ಯರುಗಳು ಇದ್ರ ಬಗ್ಗೆ ಎದ್ದರೆ ಮಾತ್ರ ಇದಕ್ಕೆ ಒಂದು ಒಳ್ಳೆಯ ಒಂದು ಇದು ಬರುತ್ತೆ. ಇಲ್ಲ ಈ ಹೇಗೆ ನಾವೆಲ್ಲ ಬೀದಿ ಪಾಲಾಗಿದ್ದೀವೋ ಅದೇ ಥರ ಆಗಬೇಕಾಗತ್ತೆ. ಇದು ಶಾಶ್ವತವಾಗಿ ಆಗುತ್ತೆ. ಇದನ್ನು ನಾನು ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ದಯಮಾಡಿ ಅರ್ಥ ಮಾಡ್ಕೊಂಡು ಎಲ್ಲ ಸ್ಪಂದಿಸಿದ್ರೆ ತುಂಬ ಉತ್ತಮ ಅಂತ ನನ್ನ ಒಂದಿದು.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.